ಕೇದಾರನಾಥದಿಂದ ಹೊರಟ ಹೆಲಿಕಾಪ್ಟರಲ್ಲಿ ಅವರು ಕೇವಲ ದರ್ಶನಕ್ಕೆ ಮಾತ್ರ ಹೋಗಿದ್ದರು. ಕುಟುಂಬದ ಜೊತೆ ಹೃದಯಭರಿತ ಭಕ್ತಿಯಿಂದ ಬೆಳಗಿನ ಜಾವ ಭಕ್ತಿಯಿಂದ ಬೆಳಗಿನ ಜಾವ ಹಿಮಾಲಯದ ದಾರಿಯಲ್ಲಿ ಹೆಲಿಕಾಪ್ಟರ್ ಏರಿದರು. ಕೆಲವೇ ನಿಮಿಷಗಳಲ್ಲಿ ದೇವಾಲಯ ತಲುಪುವ ಉತ್ಸಾಹ. ಆದರೆ ಅದೇ ಆಕಾಶ, ಅದೇ ಹವಾಮಾನ ಅವರ ಬದುಕನ್ನು ಎಂದೂ ಅಳಿಯದಂತಹ ನೋವಿನ ಕಥೆಯಾಗಿ ಬದಲಾಯಿತು. ಕೇದಾರನಾಥದಿಂದ ಹೊರಟ ಹೆಲಿಕಾಪ್ಟರ್ ದಟ್ಟ ಮೋಡದ ನಡುವೆ ನಾಪತ್ತೆಯಾಯಿತು. ಕ್ಷಣಗಳಲ್ಲಿ ಬಿದ್ದು ಬೆಂಕಿ ಹೊತ್ತಿಕೊಂಡಿತ್ತು. ಏಳು ಮಂದಿ, ಅವರಲ್ಲಿ ಆರು ಜನ ಒಂದೇ ಕುಟುಂಬದವರಾಗಿದ್ದರು. ಇದು ಕೇವಲ ಅಪಘಾತವಲ್ಲ, ಇದು ಕಳೆದುಹೋದ ಕನಸು, ನಿಂತುಹೋದ ನೇಗಿಲು ಮತ್ತು ಮರಳಿ ಬಾರದ ಯಾತ್ರೆಯ ಕತೆ. ಅಷ್ಟಕ್ಕೂ ಆ ಹೆಲಿಕಾಪ್ಟರ್ಗೆ ಏನಾಯಿತು? ಸಡನ್ ಆಗಿ ಬಿದ್ದಿದ್ದೇಕೆ? ಹೆಲಿಕಾಪ್ಟರ್ ಇಂಜಿನ್ ಕೈ ಕೊಡ್ತಾ? ಅಷ್ಟಕ್ಕೂ ಆರು ಜನರ ಕುಟುಂಬದ ಪರಿಸ್ಥಿತಿ ಏನು? ಈ ಇನ್ಸಿಡೆಂಟ್ಗೆ ಕಾರಣವಾದ ಎಲ್ಲ ಕಾರಣಗಳನ್ನು ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತೋರಿಸ್ತೀವಿ, ಬನ್ನಿ. ಮತ್ತು ವಿಡಿಯೋನ ಕೊನೆಯವರೆಗೆ ನೋಡಿ, ಇಷ್ಟ ಆದರೆ ಮಾತ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಓಕೆ, ಮತ್ತೆ ವಿಡಿಯೋ ಕಡೆ ಬರೋಣ. ಮೊದಲನೇದಾಗಿ ಹೆಲಿಕಾಪ್ಟರ್ ವಿವರ ನೋಡೋದಾದರೆ, Bell four zero seven single engine utility helicopter ಆಗಿದ್ದು, ಸಾಮಾನ್ಯವಾಗಿ ಪೈಲ್ಗ್ರಿಮೇಜ್ ಯಾತ್ರೆಗೆ ಸೇವೆಗಾಗಿ ಬಳಸಲಾಗುತ್ತದೆ. ಇದು ಕೇವಲ ಆರು ಪ್ರಯಾಣಿಕರು ಮತ್ತು ಒಂದು ಪೈಲಟ್ ಅನ್ನು ಧರಿಸಬಲ್ಲ ಸಾಮರ್ಥ್ಯವನ್ನು ಹೊಂದಿರುತ್ತದೆ. ಮತ್ತು ತೀವ್ರ ಹಿಮಾಲಯದ ಪ್ರದೇಶಗಳಲ್ಲಿ ಬಳಸಲಾಗುವ ಈ ಹೆಲಿಕಾಪ್ಟರ್ ಯಾತ್ರಿಕರಿಗೆ ಕೇದಾರನಾಥದಂತಹ ಪ್ರತ್ಯಕ್ಷ ಪ್ರಾಕೃತಿಕ ಪ್ರದೇಶಗಳಲ್ಲಿ ತ್ವರಿತ ಸಾರಿಗೆ ಒದಗಿಸಲು ಸಹಕಾರಿ. ಮತ್ತು ದುರ್ಘಟನೆ ನಡೆದ ಸ್ಥಿತಿ ನೋಡೋದಾದರೆ, ದಿನಾಂಕ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಸ್ಥಳ ಕೇದಾರನಾಥದಿಂದ ಹೊರಟ ಗುಪ್ತಕಾಶಿಗೆ ಹೋಗುವ ಮಾರ್ಗದಲ್ಲಿ ಗೌರಿಕುಂಡದ ಬಳಿ ಬೆಳಿಗ್ಗೆ ಐದು ಇಪ್ಪತ್ತರ ವೇಳೆಗೆ ಹೆಲಿಕಾಪ್ಟರ್ ತೀವ್ರ ಮಳೆ ಮತ್ತು ದಟ್ಟ ಮೋಡಗಳಿಂದಾಗಿ ನಿಮ್ನ ದೃಶ್ಯಮಾನತೆ ವಿಸಿಬಿಲಿಟಿ ಹೊತ್ತಿತ್ತು. ತೀಕ್ಷ್ಣ ಘಾಟಗಳ ನಡುವೆ ಹೆಲಿಕಾಪ್ಟರ್ ಕಪ್ಪು ಮೋಡಗಳಲ್ಲಿ ಮುಳುಗಿ ನಿಯಂತ್ರಣ ತಪ್ಪಿ ಪರ್ವತ ಶಿಖರದ ಬಳಿ ಪತ್ತೆ ತಪ್ಪಿತ್ತು. ಮತ್ತು ಭಾರೀ ವೇಗದಲ್ಲಿ ಭೂಮಿ ಮೇಲೆ ಬಿದ್ದ ಪರಿಣಾಮ ಇದರ ಹಿಂದಿನ ಟ್ಯಾಂಕ್ ಸ್ಫೋಟಗೊಂಡು ಬೆಂಕಿ ಹೊತ್ತಿಕೊಂಡಿತ್ತು. ಈ ಬೆಂಕಿಯು ತುಂಬಾ ವೇಗವಾಗಿ ವ್ಯಾಪಿಸಿ ಎಲ್ಲರ ದೇಹಗಳು ತುಂಬಾ ಸುಟ್ಟು ಹೋದವು. ಇದರಿಂದ ಪತ್ತೆ ಹಚ್ಚುವುದು ಸಹ ಕಷ್ಟವಾಯಿತು. ಮತ್ತು ಪೈಲಟ್ ಮತ್ತು ಪ್ರಯಾಣಿಕರ ಬಗ್ಗೆ ನೋಡೋದಾದರೆ, ಪೈಲಟ್ ಬಂದು ಲೆಫ್ಟಿನೆಂಟ್ ಕರ್ನಲ್ ರಾಜ್ವೀರ್ ಸಿಂಗ್ ಚೌಹಾನ್. ಇವರು ಮೂವತ್ತೇಳು ವರ್ಷ ಭಾರತೀಯ ಸೇನೆಯ ನಿವೃತ್ತಿಯಲ್ಲಿ ಅಧಿಕಾರಿ, ಅತ್ಯುತ್ತಮ ಹವಾಮಾನ ಅಂದಾಜಿನ ತರಬೇತಿಯನ್ನು ಪಡೆದಿದ್ದರು ಮತ್ತು ಈ ಘಟನೆಯಿಂದ ಬಲಿಯಾದರು. ಮತ್ತು ಪ್ರಯಾಣಿಕರ ಬಗ್ಗೆ ತಿಳಿಯೋದಾದರೆ, ಮಹಾರಾಷ್ಟ್ರದ ಜೈಸ್ವಾಲ್ ಕುಟುಂಬದ ಆರು ಜನರು, ಇದರಲ್ಲಿ ಇಪ್ಪತ್ತ್ಮೂರು ತಿಂಗಳ ಮಗು ಸಹ ಸೇರಿತ್ತು. ಮತ್ತು ಸದ್ಯಕ್ಕೆ ಆರು ವರ್ಷದ ಮಗ ವಿವಾನ್ ಮಾತ್ರ ಈ ಪ್ರಯಾಣದಲ್ಲಿ ಪಾಲ್ಗೊಳ್ಳದೆ ಜೀವಂತವಾಗಿದ್ದಾನೆ. ಮತ್ತು ಈ ದುರ್ಘಟನೆಗೆ ಕಾರಣಗಳು ನೋಡೋದಾದರೆ, ಹವಾಮಾನ ಅಂದಾಜಿನ ತಪ್ಪು, ತೀವ್ರ ಬದಲಾವಣೆಯ ಹವಾಮಾನ, ತಕ್ಷಣದಲ್ಲಿ ಮೋಡ ಕವಿದ ಹವಾಮಾನ ಮತ್ತು ಪರ್ವತ ಪ್ರದೇಶದ ಅಪಾಯ, ಹಿಮಾಲಯದ ದುರ್ಗಮ ತಿರುವುಗಳನ್ನು ಹೊಂದಿರುವ ಮಾರ್ಗ ಮತ್ತು ತೊಂದರೆ ಉಂಟು ಮಾಡುವ ಏಕ ಇಂಜಿನ್ ಸೌಕರ್ಯ ಆಗಿರಬಹುದು. ಅಂದರೆ ತುರ್ತು ಪರಿಸ್ಥಿತಿಯಲ್ಲಿ ಬದಲಿ ಇಂಜಿನ್ ಇಲ್ಲ. ಮತ್ತು ಇನ್ನಷ್ಟು ತನಿಖೆಗಳನ್ನು ನಡೆಯುತ್ತಿವೆ. ಅಂದರೆ ವಿಮಾನಯಾನ ಇಲಾಖೆಯ Aircraft Accident Investigation Bureau A A I B ತನಿಖೆ ಆರಂಭಿಸಿದೆ. ಮತ್ತು ಹೆಲಿಕಾಪ್ಟರ್ನ ಬ್ಲ್ಯಾಕ್ ಬಾಕ್ಸ್ ಡೇಟಾ ರೆಕಾರ್ಡನ್ನು ವಶಕ್ಕೆ ಪಡೆದು ಅದರ ಪೈಲಟ್ನ ಆಡಿಯೋ ಮತ್ತು ಇನ್ಸ್ಟ್ರುಮೆಂಟ್ ಡೇಟಾವನ್ನು ವಿಶ್ಲೇಷಿಸಲಾಗುತ್ತಿದೆ. ಆ ಸ್ಥಳದಲ್ಲಿ ಉಂಟಾದ ಮೋಡದ ದಟ್ಟತೆ, ಗಾಳಿ ದಿಕ್ಕು ಮತ್ತು ವೇಗದ ವರದಿ ಕೂಡ ಪರಿಶೀಲನೆಯಲ್ಲಿದೆ. ಮತ್ತು ಈ ಘಟನೆ ಆದ ಮೇಲೆ ಕೆಲವು ರಾಜ್ಯ ಸಚಿವರು ಎರಡು ಇಂಜಿನ್ ಹೊಂದಿರುವ ಹೆಲಿಕಾಪ್ಟರ್ಗಳನ್ನು ಮಾತ್ರ ಅನುಮತಿಸಬೇಕೆಂದು ಒತ್ತಾಯಿಸಿದ್ದಾರೆ. ದೇಶಾದ್ಯಂತ ಹೆಲಿಕಾಪ್ಟರ್ ಸೇವೆಗಳಿಗೆ ಹೆಚ್ಚು ಕಠಿಣ ಸುರಕ್ಷತೆ ಮಾನದಂಡಗಳನ್ನು ಮಾತ್ರ ತೆಗೆದುಕೊಳ್ಳಬೇಕೆಂದು ವಿಮರ್ಶೆ ನಡೆಯುತ್ತಿದೆ. ಮತ್ತು ಈ ದುರಂತವು ಕೇವಲ ವಾಯುಮಾನದ ಆಘಾತವಲ್ಲ, ಇದು ಒಂದೇ ಕುಟುಂಬದ ಆರು ಜೀವಗಳ ಅಕಾಲಿಕ ಮುಕ್ತಾಯ. ಒಂದು ತಾಯಿಯ ಮುದ್ದಾದ ಮಗು, ತಂದೆಯ ಕನಸುಗಳು, ಪತಿಯ ನಿರೀಕ್ಷೆಗಳು ಮತ್ತು ಮನೆ ಬಾಗಿಲಲ್ಲೇ ನಿರೀಕ್ಷಿಸುತ್ತಿದ್ದ ಸಹೋದರನ ನಿರೀಕ್ಷೆಗಳು ಹಠಾತ್ ಕೊನೆಗೆ ಸಂಜೆಯ ಶೋಕಗಾಥೆಯಾಗಿದೆ. ಅಪ್ಪ, ಅಮ್ಮ ಮತ್ತು ತಮ್ಮಿಯರನ್ನು ಕಳೆದುಕೊಂಡ ಆ ಆರು ವರ್ಷದ ವಿಹಾನ್ ಇನ್ನು ಮುಂದೆ ಬದುಕಿನಲ್ಲಿ ಸದಾ ಒಂದು ಬೀಲೆಯೊಂದಿಗೆ ನಡೆಯಬೇಕು. ಅದು ಮಾತುಗಳಿಂದ ತುಂಬಲಾಗದು, ಕನಸುಗಳಿಂದ ಮುಚ್ಚಲಾಗದು. ಅವನ ಮಾಣಿಕ್ಯ ಬಾಲ್ಯದ ಆಸೆಗಳನ್ನು ಗಾಳಿಯಲ್ಲಿ ಹರಿದು ಹೋದ ಹೆಲಿಕಾಪ್ಟರ್ ಒಮ್ಮೆತ್ತಲು ಹಿಂದಿರುಗಲ್ಲ. ಈ ಘಟನೆ ಎಲ್ಲರಿಗೂ ಎಚ್ಚರಿಕೆ. ಭಕ್ತಿ ಅಥವಾ ವೇಗದ ನಡುವೆ ನಾವು ಸುರಕ್ಷತೆಯನ್ನು ಮರೆಯಬಾರದು. ಪ್ರಕೃತಿಯ ಮುಂದೆ ನಾವೆಷ್ಟೇ ತಂತ್ರಜ್ಞಾನದ ಮೇಲೂ ನಂಬಿಕೆಯಿಂದಿದ್ದರೂ ಮನುಷ್ಯತ್ವ, ಜವಾಬ್ದಾರಿ ಮತ್ತು ನಿಯಂತ್ರಣದ ಮಿತಿಗಳನ್ನು ಮೀರಿ ನಡೆಯಲು ಸಾಧ್ಯವಿಲ್ಲ. ಕೇದಾರನಾಥ ಶಿಖರಗಳು ಇದಕ್ಕೆ ಸಾಕ್ಷಿಯಾಗಿವೆ. ಆ ದಿವ್ಯ ದರ್ಶನಕ್ಕೆ ಹೊರಟಿದ್ದರು ಅವರು, ಆದರೆ ದೇವರು ಅವರನ್ನು ತನ್ನ ಅಂಗಳದಲ್ಲಿಯೇ ಶಾಶ್ವತವಾಗಿ ವಾಸವಿರಿಸಿದ್ದಾನೆ. ಅವರ ಆತ್ಮಗಳಿಗೆ ಶಾಂತಿ ಸಿಗಲಿ ಮತ್ತು ನಮ್ಮ ಭವಿಷ್ಯ ಹೆಚ್ಚು ಜಾಗರೂಕವಾಗಿರಲಿ. ಮತ್ತು ಈ ದುರಂತದ ಬಗ್ಗೆ ಕೆಳಗಡೆ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಹಂಚಿಕೊಳ್ಳಿ. ಮತ್ತು ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.